ನಮಸ್ಕಾರ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪವಿತ್ರ ದಿನದಂದು ಇದನ್ನು ರೆಕಾರ್ಡ್ ಮಾಡ್ತಾ ಇದ್ದೇನೆ. ಇದನ್ನು ಸಂಪೂರ್ಣವಾಗಿ ಶ್ರೀಕೃಷ್ಣನಿಗೆ ಸಮರ್ಪಿಸ್ತಾ ಇದ್ದೇನೆ. ಪ್ರತಿದಿನ ಪ್ರತಿಯೊಬ್ಬ ವ್ಯಕ್ತಿಗೆ ಒಂದೊಂದು ರೀತಿಯ ಅನುಭವ, ಲಾಭ, ನಷ್ಟ, ಸುಖ, ದುಃಖ. ಒಮ್ಮೆ ಜೀವನದ ಗತಿ ಸಂತೋಷದೆಡೆಗೆ, ಕೆಲವೊಮ್ಮೆ ಸ್ವಲ್ಪ ಮಂದಗತಿ. ಕೆಲವರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಅತಿ ಉನ್ನತ ಸ್ಥಾನದಲ್ಲಿದ್ದರೆ, ಇನ್ನು ಕೆಲವರು ಅವರವರಿಗೆ ಸಂತೋಷ ತರುವಂತಹ ವೃತ್ತಿಯಲ್ಲಿ ಮಗ್ನರು. ಹೀಗೆ ಉನ್ನತ ಶ್ರೇಣಿ, ಉನ್ನತ ಮಟ್ಟದ ಜೀವನ ಹೇಗೆ ಸಾಧ್ಯ? ಉನ್ನತ ಅಂದರೆ ತುಂಬ ಸಂಪಾದನೆ ಬಗ್ಗೆ ನಾನು ಹೇಳ್ತಾ ಇಲ್ಲ. ಉನ್ನತದ ಅರ್ಥ ಇಲ್ಲಿ ಸಂಪೂರ್ಣತೆ, ಪರಿಪೂರ್ಣತೆ, ಆರೋಗ್ಯದ ದೃಷ್ಟಿಯಲ್ಲಿ, ಮನಸ್ಸಿನ ಭಾವದ ದೃಷ್ಟಿಯಲ್ಲಿ ಹಾಗೂ ತೃಪ್ತಿಯ ವಿಚಾರದಲ್ಲಿ. My dear friends, ಯಾವುದೇ ಕ್ಷೇತ್ರದಲ್ಲಿ ಸಫಲತೆ ಬೇಕಾದಾಗ ಅದರ ನಾಲೆಜ್, ಎಕ್ಸ್ಪೀರಿಯನ್ಸ್ ಇದ್ದಾಗ ಸಾಧನೆ ಸುಲಭ ಅಲ್ವೇ? ಹೇಗೆ ನಾವು ನಮ್ಮ ಮನೆಯಲ್ಲಿರುವಂತಹ ಕಾರನ್ನು ಮೇನ್ ರೋಡಲ್ಲಿ ಡ್ರೈವ್ ಮಾಡಲು ಕಾರಿನ ಬಗ್ಗೆ ತಿಳುವಳಿಕೆ, ಟ್ರಾಫಿಕ್ ರೂಲ್ಸ್ನ ಬಗ್ಗೆ ತಿಳುವಳಿಕೆ, ಹಾಗೆ ಡ್ರೈವಿಂಗ್ನ ತಿಳುವಳಿಕೆ ಹೊಂದಿದಾಗ ಸುಲಭವೋ, ಹಾಗೆ ಈ ಭೂಮಿಯಲ್ಲಿರುವಂತಹ ನಾವು ಈ ಸೃಷ್ಟಿ, ಈ ಜಗತ್ತು, ಈ ಪ್ರಕೃತಿ ಹಾಗೂ ಸೃಷ್ಟಿಕರ್ತ ಪರಮಾತ್ಮ, ಹಾಗೆ ನಮ್ಮ ಜೀವನ ಈಗ ಹೇಗೆ, ಮುಂದೆ ಹೇಗೆ ಎಂಬ ತಿಳುವಳಿಕೆ, ಎಲ್ಲ ನಾಲೆಜ್, ಸ್ವಲ್ಪ ರೂಲ್ಸ್ ಬಗ್ಗೆ ತಿಳ್ಕೊಂಡಿದ್ದಾಗ ನಮ್ಮ ಜೀವನದ ಡ್ರೈವಿಂಗ್ ಸುಲಭ ಹಾಗೂ ಫಲಿತಾಂಶ ತೃಪ್ತಿಕರ. ಸೊ ಸ್ವಲ್ಪ ಮಾಹಿತಿ ಪಡೆಯೋಣ. ಇಂದಿನ ವಿಡಿಯೋಗಾಗಿ ಪವಿತ್ರ ಗ್ರಂಥ ಗರುಡ ಪುರಾಣದ ಮೊದಲ ಅಧ್ಯಾಯವನ್ನು ತೆಗೆದುಕೊಂಡಿದ್ದೇನೆ. ಗರುಡ ಪುರಾಣದ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಳುವುದರಿಂದ ಏನು ಲಾಭ ಎಂದು ನೋಡೋಣ. ಯಾವ ವ್ಯಕ್ತಿ ಈ ಗರುಡ ಪುರಾಣವನ್ನು ಪಠನೆ ಮಾಡ್ತಾನೋ, ಓದುತ್ತಾನೋ, ಅವನ ಸಕಲ ಇಚ್ಛೆ ಪೂರ್ಣಗೊಂಡು ಅಂತ್ಯದಲ್ಲಿ ಅವನು ವಿಷ್ಣು ಲೋಕವನ್ನು ಹೊಂದುತ್ತಾನೆ. ಈ ಸೃಷ್ಟಿಯ ಕರ್ತ ವಿಷ್ಣುವಿನ ಲೋಕವನ್ನು ಸೇರಬಹುದು ಎಂದು ಹೇಳಲಾಗಿದೆ. ಈ ಪುರಾಣವನ್ನು ಕೇಳುವವನು ಮೃತ್ಯುವಿನ ನಂತರ ಯಮರಾಜನ ಯಾತನೆಗಳಿಂದ ರಕ್ಷಿಸಲ್ಪಟ್ಟು ನಿಷ್ಪಾಪಿಯಾಗಿ ಸ್ವರ್ಗವನ್ನು ಸೇರ್ತಾನೆ. ಸ್ವಯಂ ಪಠನೆ ಮಾಡೋದ್ರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷದೊಂದಿಗೆ ಉತ್ತಮ ಗುಣ ಜ್ಞಾನವನ್ನು ಸಿದ್ಧಿಸ್ಕೊಳ್ತಾನೆ. ಇದರಲ್ಲಿರುವಂತಹ ಪ್ರತಿ ಅಧ್ಯಾಯದ ಸಾರ ಮನುಷ್ಯನನ್ನು ಪರಮಾತ್ಮನ ಕಡೆಗೆ ಒಯ್ಯುವಂತಹ ವಿಚಾರ.
ಈಗಿರುವ ನಮ್ಮ ಕಣ್ಣಿಗೆ ಕಾಣುವ ಜಗತ್ತು ಅಲ್ಲದೆ ನಂತರದ ನಮ್ಮ ಪಯಣವನ್ನು ಸುಂದರವಾಗಿಸಲು ಬೇಕಾಗಿರುವಂತಹ ಉಪಾಯಗಳು, ಉಪದೇಶಗಳು, ವಿಚಾರಗಳು ಇಲ್ಲಿವೆ. ಈ ಪುರಾಣದ ವಿಷಯವನ್ನು ಸಂಕ್ಷಿಪ್ತವಾಗಿ ತಿಳಿಸುವ ಪ್ರಯತ್ನ ಇದು. ಮೊದಲನೆಯದಾಗಿ ವಿಷ್ಣುವಿನ ಮಹಿಮೆ ಹಾಗೂ ಅವತಾರಗಳ ವರ್ಣನೆ. ಒಮ್ಮೆ ಸರ್ವಶಾಸ್ತ್ರ ಪಾರಂಗತರಾದ ಮಹಾತ್ಮ ಸೂತರು ನೈಮಿಷಾರಣ್ಯಕ್ಕೆ ಬಂದಾಗ ಋಷಿಗಳು ಅವರಲ್ಲಿ ಈ ಜಗತ್ತಿನ, ಈ ಸೃಷ್ಟಿಯ ಬಗ್ಗೆ ಪ್ರಶ್ನಿಸ್ತಾರೆ. ಪರಮಾತ್ಮ ಯಾರು? ದೇವತೆಗಳಲ್ಲಿ ಸರ್ವಶ್ರೇಷ್ಠ ದೇವತೆ ಯಾರು? ಯಾರು ಪೂಜ್ಯರು? ಧ್ಯಾನಕ್ಕೆ ಯೋಗ್ಯರಾದವರು ಯಾರು? ಈ ಜಗತ್ತಿನ ಸೃಷ್ಟಿ ಹೇಗಾಯಿತು? ಈ ಜಗತ್ತಿನಲ್ಲಿ ಸೃಷ್ಟಿ, ಪಾಲನೆ ಹಾಗೂ ಸಂಹಾರ ಯಾರು ಮಾಡುತ್ತಾರೆ? ಇವೆಲ್ಲದರ ಬಗ್ಗೆ ನಮಗೆ ತಿಳಿಸಿ ಎಂದು ಕೇಳುತ್ತಾರೆ. ಆಗ ಸೂತರು ಹೇಳುತ್ತಾರೆ, ನಾನು ವಿಷ್ಣುವಿನ ಕತೆಗಳಿಂದ ಪರಿಪೂರ್ಣವಾದ ಗರುಡ ಪುರಾಣವನ್ನು ವರ್ಣನೆ ಮಾಡುತ್ತೇನೆ. ಶ್ರೀಮನ್ನಾರಾಯಣನೇ ಸಕಲ ದೇವತೆಗಳಲ್ಲಿ ಶ್ರೇಷ್ಠನು. ಅವನೇ ಪರಮಾತ್ಮ, ಅವನೇ ಪರಬ್ರಹ್ಮ. ಜಗತ್ತಿನ ರಕ್ಷಣೆಗಾಗಿ ಬೇರೆ ಬೇರೆ ಕಾಲಗಳಲ್ಲಿ ಬೇರೆ ಬೇರೆ ಜನ್ಮ ತಾಳಿ ಈ ಲೋಕದ ಕಲ್ಯಾಣ ಮಾಡುತ್ತಾನೆ. ಹೇ ಬ್ರಾಹ್ಮಣರೇ, ಶ್ರೀಹರಿಯು ಸರ್ವಪ್ರಥಮ ಕೌಮಾರ ಸರ್ಗದಲ್ಲಿ ಸನತ್ಕುಮಾರಾದಿ ರೂಪದಲ್ಲಿ ಕಠೋರ ಅಖಂಡ ಬ್ರಹ್ಮಚರ್ಯದ ವ್ರತದ ಪಾಲನೆ ಮಾಡಿದ. ಎರಡನೇ ಅವತಾರದಲ್ಲಿ ವರಾಹನಾಗಿ ಶರೀರ ಧಾರಣೆ ಮಾಡಿದ. ಅನಂತರ ಋಷಿ ಸರ್ಗದಲ್ಲಿ ದೇವರ್ಷಿ ನಾರದನಾಗಿ, ನಾಲ್ಕನೆಯ ಅವತಾರದಲ್ಲಿ ನಾರಾಯಣನಾಗಿ ಧರ್ಮದ ರಕ್ಷಣೆಗಾಗಿ ಕಠೋರ ತಪಸ್ಸು ಮಾಡಿ ದೇವ ಅಸುರರಿಂದ ಪೂಜಿತನಾಗುತ್ತಾನೆ. ಐದನೆಯ ಅವತಾರದಲ್ಲಿ ಕಪಿಲ ಮುನಿಯಾಗಿ ಸಂಖ್ಯಾಶಾಸ್ತ್ರದ ಶಿಕ್ಷಣ ಪ್ರದಾನಿಸುತ್ತಾನೆ. ಆರನೆಯ ಅವತಾರದಲ್ಲಿ ದತ್ತಾತ್ರೇಯನಾಗಿ ಬ್ರಹ್ಮವಿದ್ಯೆಯನ್ನು ಉಪದೇಶಿಸುತ್ತಾನೆ. ನಂತರದ ಅವತಾರದಲ್ಲಿ ಯಜ್ಞದೇವನಾಗಿ, ಹಾಗೆ ಎಂಟನೆಯ ಅವತಾರದಲ್ಲಿ ವೃಷಭ ದೇವತೆಯಾಗಿಯೂ ಅವತರಿಸುತ್ತಾನೆ. ಈ ಅವತಾರದಲ್ಲಿ ಆತನು ಸಕಲ ಆಶ್ರಮಗಳಿಂದ ನಮಸ್ಕೃತವಾದ ಸ್ತ್ರೀಯರಿಗಾಗಿ ಆದರ್ಶ ಮಾರ್ಗ ಗೃಹಸ್ಥಾಶ್ರಮದ ನಿದರ್ಶನ ಮಾಡಿದ. ಋಷಿಗಳ ಪ್ರಾರ್ಥನೆಯಂತೆ ಶ್ರೀಹರಿಯು ಒಂಬತ್ತನೇ ಅವತಾರದಲ್ಲಿ ಪಶುವಿನ ರೂಪ ಧಾರಣೆ ಮಾಡ್ತಾನೆ ಹಾಗೂ ಹಾಲಿನ ರೂಪದಲ್ಲಿ ಅನ್ನಾದಿಗಳ ಮಹೌಷಧಿಗಳನ್ನು ಕರೆದ. ಅದರಿಂದ ಪ್ರಜೆಗಳ ರಕ್ಷಣೆಯಾಯಿತು.
ಸೊ ಹತ್ತನೇ ಅವತಾರದಲ್ಲಿ ಮತ್ಸ್ಯಾವತಾರ ಧಾರಣೆ ಮಾಡಿ ಚಾಕ್ಷುಷ ಮನ್ವಂತರದ ನಂತರ ಬರುವ ಪ್ರಳಯ ಕಾಲದಲ್ಲಿ ನಿರಾಶ್ರಿತ ವೈವಸ್ವತ ಮನುವನ್ನು ಪೃಥ್ವಿರೂಪಿ ನೌಕೆಯಲ್ಲಿ ಕೂಡಿಸಿ ಸುರಕ್ಷೆಯನ್ನು ಪ್ರದಾನಿಸ್ತಾನೆ. ಹನ್ನೊಂದನೆಯ ಅವತಾರದಲ್ಲಿ ಸಮುದ್ರ ಮಂಥನ ಮಾಡಿದ ಸಮಯ. ಆಗ ನಾರಾಯಣನು ಕೂರ್ಮ ರೂಪವನ್ನು ಧರಿಸಿ ಮಂದರಾಚಲ ಪರ್ವತವನ್ನು ತನ್ನ ಮೇಲೆ ಧಾರಣೆ ಮಾಡ್ತಾನೆ. ಶ್ರೀಹರಿಯು ಹನ್ನೆರಡನೆಯ ಅವತಾರದಲ್ಲಿ ಧನ್ವಂತರಿ ಹಾಗೂ ಹದಿಮೂರನೆಯ ಅವತಾರದಲ್ಲಿ ಮೋಹಿನಿ ರೂಪ ಧರಿಸಿ ತನ್ನ ಸೌಂದರ್ಯದಿಂದ ರಾಕ್ಷಸರನ್ನು ಕೂಡ ಮುಗ್ಧಗೊಳಿಸುತ್ತಾ ದೇವತೆಗಳಿಗೆ ಅಮೃತಪಾನ ಮಾಡಿಸ್ತಾನೆ. ಹದಿನಾಲ್ಕನೆಯ ಅವತಾರದಲ್ಲಿ ನರಸಿಂಹನಾಗಿ ತೀಕ್ಷ್ಣವಾದ ಉಗುರುಗಳಿಂದ ಪರಾಕ್ರಮಿ ದೈತ್ಯ ರಾಜ ಹಿರಣ್ಯಕಶಿಪುವಿನ ಹೃದಯವನ್ನು ಸೀಳ್ತಾನೆ. ಹದಿನೈದನೆಯ ಅವತಾರದಲ್ಲಿ ವಾಮನ ರೂಪದಲ್ಲಿ ರಾಜ ಬಲಿಯ ಬಳಿಯಿದ್ದ ಮೂರು ಲೋಕವನ್ನು ಮತ್ತೆ ದೇವತೆಗಳಿಗೆ ಸಿಗುವಂತೆ ಮಾಡಿದ. ಹದಿನಾರನೆಯ ಅವತಾರದಲ್ಲಿ ಪರಶುರಾಮನಾಗಿ ಪೃಥ್ವಿಯನ್ನು ಕ್ಷತ್ರಿಯ ರಹಿತನಾಗಿ ಮಾಡಿದ. ಹದಿನೇಳನೆಯ ಅವತಾರದಲ್ಲಿ ವ್ಯಾಸ ಮಹರ್ಷಿಯಾಗಿ ಮನುಷ್ಯರ ಅಲ್ಪಜ್ಞಾನವನ್ನು ಅರಿತು ವೇದರೂಪಿ ವೃಕ್ಷವನ್ನು ಅನೇಕ ಶಾಖೆಗಳಲ್ಲಿ ವಿಂಗಡಣೆ ಮಾಡಿದ. ಹದಿನೆಂಟನೆಯ ಅವತಾರದಲ್ಲಿ ಶ್ರೀರಾಮನಾಗಿ ಅನೇಕ ಪರಾಕ್ರಮಯುಕ್ತ ಕಾರ್ಯಗಳನ್ನು ಮಾಡಿದ. ತದನಂತರದ ಅವತಾರಗಳಲ್ಲಿ ಕೃಷ್ಣ ಹಾಗೂ ಬಲರಾಮನಾಗಿ, ಇಪ್ಪತ್ತೊಂದನೆಯ ಅವತಾರದಲ್ಲಿ ಬುದ್ಧನಾಗಿ ಅವತರಿಸಿದ. ಅನಂತರದ ಅವತಾರ ಕಲ್ಕಿಯ ಅವತಾರ. ಸೊ ಇಷ್ಟು ಹೇಳಿ ಸೂತರು ಋಷಿಗಳ ಹತ್ರ ಹೀಗೆ ಹೇಳ್ತಾರೆ, ಪ್ರಿಯರೇ, ಇದುವರೆಗೆ ನಾನು ಶ್ರೀಮನ್ನಾರಾಯಣನ ಕೆಲವೇ ಅವತಾರಗಳ ಕುರಿತು ಹೇಳಿದೆ. ಆದರೆ ವಾಸ್ತವದಲ್ಲಿ ಸತ್ವಗುಣದ ಅಧಿಷ್ಠಾನ ವಿಷ್ಣುವಿನ ಅಸಂಖ್ಯ ಅವತಾರಗಳಿವೆ. ಮನು, ವೇದಜ್ಞ, ಸೃಷ್ಟಿ ಪ್ರವರ್ತಕ ಋಷಿಗಳು ಇವೆಲ್ಲ ವಿಷ್ಣುವಿನ ವಿಭೂತಿಯೇ ಆಗಿರುವರು. ಆದ್ದರಿಂದ ವ್ರತಾದಿಗಳ ಮೂಲಕ ಇವರ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ತಾರೆ. ಪ್ರಿಯರೇ, ಗರುಡ ಪುರಾಣದ ಮೊದಲ ಅಧ್ಯಾಯ ಇಲ್ಲಿಗೆ ಸಂಕ್ಷಿಪ್ತವಾಗಿ ಮುಗಿಸಿದ್ದೇನೆ. ಶ್ರೀಕೃಷ್ಣನ ಅನುಗ್ರಹದೊಂದಿಗೆ ಸರ್ವರಿಗೂ ಸನ್ಮಂಗಳವಾಗಲಿ. ಜೈ ಶ್ರೀಕೃಷ್ಣ.
Krishna Krishna.